ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಸಂಡೇ ಮಾರ್ನಿಂಗಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸ್ನಾನ, ಪೂಜೆ, ತಿಂಡಿ ಎಲ್ಲ ಮುಗೀತು. ತಿಂಡಿ ಎಲ್ಲ ಮುಗಿಸ್ಕೊಂಡು ನಮ್ಮ ಮಾವನ ಫ್ರೆಂಡ್ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಇತ್ತು. ಅಲ್ಲಿಗೆ ನಾನು ನಮ್ಮ ಮನೆ ಕೆಳಗಡೆ ಮನೆ ಆಂಟಿ ಹೋಗಿದ್ವಿ. ಹೋಗಿ ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ನಾನು ನನ್ನ ಮಗಳು ನಮ್ಮ ಕೆಳಗಡೆ ಮನೆಯವರು ಹೋಗಿದ್ವಿ. ಇಲ್ಲಿ ಊಟ ಮಾಡ್ತಾಯಿದ್ವಿ. ತುಂಬ ಚೆನ್ನಾಗಿ ಮಾಡಿದರು ಸತ್ಯನಾರಾಯಣ ಪೂಜೆ. ಶ್ರಾವಣ ಅಂದರೆ ಅದೇ ಅಲ್ವಾ, ಎಲ್ಲರ ಮನೆಯಲ್ಲೂ ಪೂಜೆ ಅದು ಇದು ಇದನ್ನ ಮಾಡ್ತಾನೇ ಇರ್ತಾರೆ. ಪೂಜೆಗಳು, ವ್ರತಗಳು. ಶ್ರಾವಣ ಬಂತು ಅಂದರೆ ಇದೇ ಕೆಲಸ. ಹೋಗಿ ಊಟ ಮಾಡಿಕೊಂಡು ಬರ್ತಾಯಿದ್ದೀವಿ. ನನ್ನ ಮಗಳಿಗೆ ಒಂದು ವೀಡಿಯೋ ಮಾಡು ಮಮ್ಮಿ, ವೀಡಿಯೋ ಮಾಡ್ತೀನಿ, ನಡ್ಕೊಂಡು ಬರ್ರಿ ಅಂತ ಹೇಳಿದ್ಲು. ನಡ್ಕೊಂಡು ಬರ್ತಾಯಿದ್ದೀವಿ. ನೆಕ್ಸ್ಟ್ ಮಂಡ್ ನಮ್ಮ ಮನೇಲಿ ಪೂಜೆ ಆಗಿರೋದು ತೋರಿಸ್ತಾ ಇದ್ದೀನಿ. ಇದು ಮಂಡೇ ದಿನದ ಲಾಗ್ ಆಗಿರುತ್ತೆ. ಮನೇಲಿ ಸೋಮವಾರ ವಾರ ನಮ್ಮದು. ಮನೇಲೆಲ್ಲ ದೇವ್ರು ತೊಳ್ಕೊಂಡು ಪೂಜೆ ಮಾಡಿ ಪಾಯಸ ಮಾಡಿದ್ದೆ, ಹೆಸರುಬೇಳೆ ಪಾಯಸ. ಇವರು ನಮ್ಮ ಮೈದ್ನ. ನನ್ನ ಮಗಳು ನಾನು ಪೂಜೆ ಮಾಡ್ತಿರೋದನ್ನೆಲ್ಲ ವೀಡಿಯೋ ಮಾಡ್ಕೊಂಡಿದ್ದಾಳೆ. ಸೋಮವಾರ ಆಗಿದ್ದರಿಂದ ನಮ್ಮ ಮನೇಲಿ ಒಂದು ಹಬ್ಬದ ಪೂಜೆನೇ ಆಗ್ತಿರತ್ತೆ. ಕಡೆ ಶ್ರಾವಣ ಸೋಮವಾರ ಅಲ್ಲದು ಆಗಿರ್ ಲಾಗ್ ಆಗಿರತ್ತಿದು. ನಾವು ದೇವಸ್ಥಾನಕ್ಕೆ ಹೋಗಿದ್ವಿ ನಮ್ಮ ಮನೆ ದೇವರಿಗೆ, ದೇವರಟ್ಟಿ ಬಸವಣ್ಣ ಅಂತ. ಅಲ್ಲಿ ಅಲ್ಲಿ ಹೋಗ್ಬಿಟ್ಟು ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ತಿಂಡಿಗೆ ಮಂಡಕ್ಕಿ ಮಾಡಿದ್ದೆ ಅವತ್ತು, ಅದನ್ನೂ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಾಗಿತ್ತು ಮಂಡಕ್ಕಿ. ಕೊಬ್ಬರಿ ಎಲ್ಲ ತುರಿದು ಹಾಕಿದ್ದೆ, ಭಾಳ ಚೆನ್ನಾಗಾಗಿತ್ತು ಮಂಡಕ್ಕಿ. ತಿನ್ಕೊಂಡು ನಾವು ದೇವರಟ್ಟಿಗೆ ಹೋಗಿದ್ವಿ. ಮಧ್ಯಾಹ್ನಕ್ಕೆ ಸಾಂಬಾರು ಕೂಡ ಮಾಡಿದ್ದೆ. ಇನ್ನು ದೇವರು ಪಲ್ಲಕ್ಕಿ ಉತ್ಸವ ನಡೀತಾ ಇತ್ತು. ಪಲ್ಲಕ್ಕಿ ಉತ್ಸವ ಮಾಡ್ತಾಯಿದ್ರು. ಯಾರ್ಯಾರು ಏನೇನೋ ಕೇಳ್ತಾಯಿದ್ರು ಅಲ್ಲಿ. ಅವ್ರಿಗೆಲ್ಲ ಪಲ್ಲಕ್ಕಿಯಲ್ಲಿರೋ ದೇವರೇ ಏನೋ ಹೇಳ್ತಾ ಇತ್ತು, ನಿಮ್ಮ ಕೆಲಸ ಆಗತ್ತೆ ಆಗಲ್ಲ ಅಂತ. ನಾನು ನೋಡ್ತಾ ನಿಂತಿದ್ದೆ. ಇದು ನಮ್ಮ ಮನೆ ದೇವರು. ದಾವಣಗೆರೆಯಿಂದ ಒಂದು ಹತ್ತು ಕಿಲೋಮೀಟ್ರು, ಎಂಟು ಕಿಲೋಮೀಟ್ರಿಂದ ಹತ್ತು ಕಿಲೋಮೀಟ್ರ್ ಆಗುತ್ತೇನೋ, ನನಗೆ ಸರಿ ಗೊತ್ತಿಲ್ಲ. ನಮ್ಮ ಮನೆಯವರು ವೀಡಿಯೋ ಮಾಡಿ ಮಾಡ್ತಾಯಿದ್ದಾರೆ. ನಾನು ಉಡಕ್ಕಿ ಸಾಮಾನೆಲ್ಲ ತಗೊಂಡು ಹೋಗಿದ್ದೆ. ಅದಕ್ಕೆ ದೇವರಿಗೆ ಒಂದು ಟವೆಲ್ಲು, ಪಂಚೆ, ಆಮೇಲೆ ಅಕ್ಕಿ ಬೆಲ್ಲ ಎಲ್ಲ ತಗೊಂಡೋಗಿದ್ದೆ. ಬಸವಣ್ಣಂಗೆ ಅದೆಲ್ಲ ಕೊಡ್ತೀವಿ ನಾವು. ನೀವೆಲ್ಲ ಗಂಡು ದೇವರಿಗೆ ಏನು ಉಡಕ್ಕಿ ಕೊಡ್ತೀರಾ ಕಾಮೆಂಟಲ್ಲಿ ತಿಳಿಸಿ. ನೋಡಿರಿ, ಪಲ್ಲಕ್ಕಿಯಲ್ಲಿ ನಾನು ನೋಡ್ತಾ ಇದ್ದೀನಿ. ಆ ಹುಡುಗ ಏನೋ ತಪ್ಪು ಮಾಡಿದ್ದ ಅಂತನೋ ಏನೋ ತೊಂದರೆ ಆಗಿತ್ತು ಅಂತ ಅವನಿಗೆ ಹಂಗೆ ಮಾಡ್ತಾಯಿದ್ದಾರೆ. ಪಲ್ಲಕ್ಕಿ ಎಲ್ಲ ಅವನು ಒಂದು ಹೊಟ್ಟೆ ಮೇಲೆ ಇಟ್ಟು, ಅವ್ನು ಹೊಟ್ಟೆ ನೋವು ಅಂತ ತುಂಬ ಒದ್ದಾಡ್ತಾ ಇದ್ದ. ಅವನಿಗೆ ಏನಾಗಿತ್ತು ಗೊತ್ತಿಲ್ಲ. ಪ್ರಸಾದ ವ್ಯವಸ್ಥೆ ಕೂಡ ಮಾಡಿದರು ಅಲ್ಲಿ. ನಾನು ಸೋಮವಾರ ಉಪವಾಸ ಇದ್ದಿದ್ದರಿಂದ ಸ್ವಲ್ಪ ಸ್ವಲ್ಪ ಪ್ರಸಾದ ಬಿಟ್ಟು ಹೋಗಬಾರ್ದು, ಏನಾಗಲ್ಲ ಅಂತ ಹೇಳಿದ್ರು. ಒಂದು ಸ್ವಲ್ಪ ಒಂದೇ ತಟ್ಟೆಲಿ ಸ್ವಲ್ಪ ಹಾಕ್ಸ್ಕೊಂಡು ಪ್ರಸಾದನ ಸ್ವಲ್ಪ ಸ್ವಲ್ಪ ನಾನು ನನ್ನ ಹಸ್ಬೆಂಡು ತಗೊಂಡ್ವಿ ಒಂದೇ ತಟ್ಟೆಯಲ್ಲಿ. ನೋಡಿರಿ ಪಲ್ಲಕ್ಕಿ ಉತ್ಸವ ಎಷ್ಟು ಚೆನ್ನಾಗಿ ನಡೀತಾ ಇದೆ ಅಂತ. ತುಂಬ ಚೆನ್ನಾಗಿ ಮಾಡ್ತಾಯಿದ್ರು.
ನಾನು ತುಂಬ ಹೊತ್ತು ನಿಂತ್ಕೊಂಡು ನೋಡ್ತಾ ನಿಂತ್ಕೊಂಡಿದ್ದೆ, ಏನು ಮಾಡ್ತಾರೆ ಅವ್ರು, ಹೆಂಗೆ ಮಾಡ್ತಾರೆ ಎಲ್ಲದನ್ನು ಅಂತ. ನನಗೆ ಈ ಥರದ್ದೆಲ್ಲ ನೋಡೋಕೆ ತುಂಬ ಇಷ್ಟ. ಈ ದೇವ್ರು ಬಂದಿರೋದು, ದೇವ್ರ ಮೈ ಮೇಲೆ ಬರುತ್ತಲ್ಲ ಆ ಥರದ್ದು, ಈ ಪಲ್ಲಕ್ಕಿ ಉತ್ಸವದಲ್ಲಿ ಅವ್ರು ಏನೇನೋ ಕ್ವಶನ್ ಕೇಳ್ತಾರೆ, ಅದಕ್ಕೆ ದೇವರೆಲ್ಲ ಆನ್ಸರ್ ಹೇಳ್ತಿರತ್ತೆ, ಆ ಥರದ್ದೆಲ್ಲ ನೋಡೋಕೆ ನನಗೆ ತುಂಬ ಇಷ್ಟ. ನನ್ನ ಹಸ್ಬೆಂಡು ಹೋಗೋಣ ಬಾ ಹೋಗೋಣ ಬಾ ಅಂತ ಕರಿತಾಯಿದ್ರು. ನಾನು ತಡೀರಿ ಒಂದು ಸ್ವಲ್ಪ ಹೊತ್ತು ನೋಡ್ತೀನಿ ನೋಡ್ತೀನಿ ಅಂತ ಫುಲ್ ಪಲ್ಲಕ್ಕಿ ಕೆಳಗೆ ಇಳಿಸೋವರೆಗೂ ಅಲ್ಲೇ ಇದ್ದು ಎಲ್ಲ ನೋಡಿಕೊಂಡು ಬಂದಿದ್ದೀನಿ. ನನಗೆ ಗೊತ್ತು ಅದೆಲ್ಲ ಗೊತ್ತಿಲ್ಲ, ಅದೇ ನಿಜನೋ ಸುಳ್ಳೋ, ಒಟ್ಟು ದೇವರ ಮಹಿಮೆ ಯಾರೂ ಹೇಳೋಕ್ಕಾಗಲ್ಲ ಅಲ್ಲ. ಇಲ್ಲಿ ಬಸವಣ್ಣ, ಎರಡು ಬಸವಣ್ಣ ಇದೆ ಇಲ್ಲಿ, ಅದಕ್ಕೆ ಪೂಜೆ ಮಾಡೋದು. ನಮ್ಮ ಮನೆ ದೇವರು ಜೋಡಿ ಬಸವಣ್ಣನೇ ನಮ್ಮ ಮನೆ ದೇವರು. ನಾನು ಇದೇ ದೇವರಿಗೆ ಪ್ರತಿ ಸೋಮವಾರನೂ ಉಪವಾಸ ಇರ್ತೀನಿ ಬಸವಣ್ಣನಿಗೆ. ಇಲ್ಲಿ ನೋಡಿ ತಟ್ಟೆ ತೊಗೊಂಡು ಹಾಕ್ಸ್ಕೊತಾ ಇದ್ದೀನಿ. ನನ್ನ ಹಸ್ಬೆಂಡ್ ಬೈತಾ ಇದ್ದರು, ಅದಕ್ಕೆ ಮುಖ ಆ ಥರ ಮಾಡ್ಕೊಂಡಿದ್ದೀನಿ. ಏನಲ್ಲಿ ನೋಡ್ಕೊಂಡು ನಿಂತ್ಕೊಂಡು ನಾನು ಡ್ಯೂಟಿಗೆ ಹೋಗಬೇಕು, ಬೇಗ ಬಾ ಅಂತ ಬೈತಾ ಇದ್ದರು. ಸೊ ಸ್ವಲ್ಪ ಪ್ರಸಾದ ಹಾಕ್ಸ್ಕೊಂಡು ತಿನ್ಕೊಂಡು ಬಂದ್ವಿ. ಯಾರ್ಯಾರು ನನ್ನ ಚಾನಲ್ನ ಹೊಸದಾಗಿ ನೋಡ್ಕೊತಾ ಇದ್ದು ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಅಂದರೆ ನನ್ನ ಹೊಸ ವೀಡಿಯೋಸ್ ಎಲ್ಲ ಬರುತ್ತೆ, ನಿಮಗೆ ನೋಟಿಫಿಕೇಷನ್ ಬರ್ತಿರತ್ತೆ. ಅವಾಗ ನಾನು ಯಾವ ವೀಡಿಯೋ ಹಾಕಿದ್ರೂ ನೋಡಬೇಕು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸ್ರಿ. ನಾನು ಹೊಸ್ದಾಗಿ ವೀಡಿಯೋ ಮಾಡ್ತಿರೋದ್ರಿಂದ ಏನಾದರೂ ತಪ್ಪಾಗಿದ್ದರೆ ನೀವು ತಿಳಿಸಿದ್ರೆ ನನಗೂ ತಿದ್ಕೊಳ್ಳೋಕೆ ಗೊತ್ತಾಗತ್ತೆ. ನೀವು ಕಮೆಂಟ್ ಮುಖಾಂತರ ನನಗೆ ತಿಳಿಸ್ಕೊಡಿ. ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನಾನು ಹಾಕ್ಸ್ಕೊಂಡು ಬರ್ತಾ ಇರೋದನ್ನೂ ಸದಾ ನಮ್ಮ ಮನೆಯವರು ವೀಡಿಯೋ ಮಾಡ್ತಾಯಿದ್ದಾರೆ. ಅವ್ರಿಗೆ ಡ್ಯೂಟಿಗೆ ಲೇಟಾಗಿತ್ತು, ಫೋನ್ಗಳು ತುಂಬ ಬರ್ತಾಯಿತ್ತು. ನೋಡ್ರಿ, ಸೊ ಸ್ವಲ್ಪನೇ ಹಾಕ್ಸ್ಕೊಂಡು ಬಂದ್ವಿ. ಅವತ್ತು ನನ್ನ ಮಗಳಿಗೆ ರಾಖಿ ಹಬ್ಬಕ್ಕೆ ಅವಳಿಗೆ ಗಿಫ್ಟು ಬೇಕು ಅಂದಿದ್ಲು. ಅದಕ್ಕೆ ಅವಳಿಗೆ ಲ್ಯಾಪ್ ಇದು ಟ್ಯಾಬ್ ಆರ್ಡ್ರ್ ಮಾಡಿದ್ವಿ. ಅದು ಪಾರ್ಸಲ್ ಬಂದಿತ್ತು, ಅದನ್ನು ಸತ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಅವಳಿಗೆ ಆನ್ಲೈನ್ ಟ್ಯೂಷನ್ಸ್ ಇರುತ್ತೆ, ಅದಕ್ಕಾಗಿ ಟ್ಯಾಬ್ ಬೇಕು ಅಂದಿದ್ಲು ಅವಳು. ಅವಳಿಗೆ ಹೇಳಿರಲಿಲ್ಲ, ಸರ್ಪ್ರೈಸಾಗಿ ಬುಕ್ ಮಾಡಿದ್ವಿ. ಅವತ್ತು ಸುಮ್ಮನೆ ರಾಖಿ ಹಬ್ಬಕ್ಕೆ ಚಾಕ್ಲೇಟ್ ಕೊಟ್ಟು ಸಮಾಧಾನ ಮಾಡಿದ್ವಿ ಅವಳಿಗೆ. ಅವಳು ಮತ್ತೆ ಅಷ್ಟೇನಾ ಅಂತ ಸುಮ್ಮನಾಗಿದ್ಲು. ಅದಕ್ಕೆ ನಾವು ಅವಳಿಗೆ ಹೇಳ್ದಲೇ ಆರ್ಡ್ರ್ ಮಾಡಿ ಸರ್ಪ್ರೈಸಾಗಿ ಕೊಡಬೇಕು ಅಂತ ಟ್ಯಾಬ್ ಆರ್ಡ್ರ್ ಮಾಡಿದ್ವಿ. ಅಮೆಜಾನ್ನಲ್ಲಿ ತರಿಸಿದ್ದು. ಅದು ತೋ ಅವರೇ ಓಪನ್ ಮಾಡಿ ಎಲ್ಲ ಚೆಕ್ ಮಾಡಿ ಕೊಟ್ಟರು ನಮಗೆ. ಅವಳು ಸ್ಕೂಲಿಂದ ಬಂದು ಓಪನ್ ಮಾಡ್ತಾಯಿದ್ದಾಳೆ ಫುಲ್ ಎಕ್ಸೈಟ್ಮೆಂಟಲ್ಲಿ. ಓಪನ್ ಮಾಡಿ ಮಮ್ಮಿ ಟ್ಯಾಬ್ ಬಂದಿದೆ ಅಂತ ಫುಲ್ ಖುಷಿ ಆಗಿಬಿಟ್ಟಿದ್ಲು. ಮಕ್ಳಿಗೆ ಇದೇ ಥರ ಸಣ್ಣ ಸಣ್ಣ ಸರ್ಪ್ರೈಸ್ ಎಲ್ಲ ಅವ್ರಿಗೆ ತುಂಬ ಖುಷಿ ಕೊಡೋದು. ನಾನೇ ಓಪನ್ ಮಾಡ್ತೀನಿ ಅಂತ ಓಪನ್ ಮಾಡ್ತಾಯಿದ್ದಾಳೆ.
ಅದು ಕವರ್ ಕೂಡ ಆರ್ಡ್ರ್ ಮಾಡಿದ್ವಿ. ಅದ್ರ ಕವರು, ಟೆಂಪರ್ ಗ್ಲಾಸು, ಅದು ಟ್ಯಾಬು ಸೇರಿ ಅದು ಎಷ್ಟು ನೈ ಒಂಬತ್ತು ಚಿಲ್ಲರೆ ಆಯಿತು. ನನ್ನ ಹಸ್ಬೆಂಡನ್ನ ಕೇಳಬೇಕು. ನಿಮಗೆ ಬೇಕಿದ್ದರೆ ಕಮೆಂಟಲ್ಲಿ ತಿಳಿಸ್ರಿ, ನಾನು ಡೀಟೇಲಾಗಿ ವೀಡಿಯೋ ಮಾಡಿ ಹಾಕ್ತೀನಿ, ಡೀಟೇಲಾಗಿ ತೋರಿಸ್ತೀನಿ. ನೋಡಿ, ನನ್ನ ಮಗಳು ತೆಗಿತಾ ಇದ್ದಾಳೆ. ಇದು ರಿಯಲ್ಮಿ ಟ್ಯಾಬು. ಅವಳಿಗೆ ನೆಕ್ಸ್ಟ್ ಎಜುಕೇಷನ್ಗೂ ಬೇಕಾಗತ್ತೆ ಅವಳಿಗೆ, ಇರಲಿ ಒಂದು ಅಂತ ಆನ್ಲೈನ್ ಟ್ಯೂಷನ್ಸಿಗೆ ಒಂದು ಮೊಬೈಲಲ್ಲಿ ಸರಿಯಾಗಿ ಕಾಣಲ್ಲ ಮಮ್ಮಿ ಅಂತಿದ್ಲು. ಅದಕ್ಕಾಗಿ ಒಂದು ಟ್ಯಾಬ್ ಕೊಡಿಸಿದ್ವಿ. ಲ್ಯಾಪ್ಟಾಪಿಗೆ ಕನೆಕ್ಟ್ ಮಾಡ್ಕೊಳ್ಳಮ್ಮ ಅಂದರೆ ಬೇಡ ನನಗಿದೆ ಟ್ಯಾಬೇ ಕೊಡಿಸ್ರಿ ಅಂತ ಕೇಳಿದ್ಲು ಒಂದು ಸಲ. ಈಗ ಲ್ಯಾಪ್ಟಾಪಲ್ಲೇ ನೋಡ್ತಾ ಇದ್ಲು. ದಿನ ಅದನ್ನ ಆನ್ ಮಾಡ್ಕೊಳ್ಳೋದು ಅದೇ ಒಂದು ಸಂಭ್ರಮ ಆಗುತ್ತೆ ಅಂತ ಒಂದು ಟ್ಯಾಬ್ ಕೊಡಿಸಿದ್ವಿ. ತುಂಬ ಖುಷಿ ಪಡ್ತಾ ಇದ್ಲು ಅವಳು. ಅದಕ್ಕೆ ಫುಲ್ ಇಟ್ಕೊಂಡು ಮುತ್ತು ಕೊಡೋದು ಎಲ್ಲ ಮಾಡ್ತಾಯಿದ್ಲು. Mummy thank you mummy, thank you mummy, thank you papa ಅಂತ. ಎಲ್ಲ ಚಾರ್ಜರ್ ಎಲ್ಲ ಅದರಲ್ಲೇ ಬಂದಿತ್ತು ರಿಯಲ್ಮಿದು. ಅದು ಆನ್ ಆಗ್ತಾ ಇರಲಿಲ್ಲ, ಅದಕ್ಕೆ ಸ್ವಲ್ಪ ಚಾರ್ಜ್ ಮಾಡಿಬಿಟ್ಟು ಆನ್ ಮಾಡೋಕ್ಕೆ ಅಂತ ಇಡಕ್ಕೆ ಹೋಗ್ತಾ ಇದ್ಲು. ಸ್ವಲ್ಪ ಚಾರ್ಜ್ ಮಾಡಿ ಆಮೇಲೆ ಆನ್ ಮಾಡಿದ್ವಿ. ಇದು ಕವರ್ ಅದರದ್ದು. ಇವಾಗ ಆನ್ ಆಯಿತು. ಅದನ್ನೆಲ್ಲ ಫುಲ್ ವೀಡಿಯೋ ಮಾಡಿಕೊಂಡು ಫುಲ್ ಸಡಗರದಿಂದ ನೋಡ್ತಾ ಇದ್ದಾಳೆ. ನನ್ನ ಹಸ್ಬೆಂಡ್ ಆನ್ ಮಾಡಿಕೊಡ್ತಾ ಇದ್ದಾರೆ. ಅದು ಫುಲ್ ಸ್ವಿಚ್ ಆಫ್ ಆಗಿತ್ತು, ಅದು ಚಾರ್ಜಿಗೆ ಇಟ್ಕೊಂಡು ಆನ್ ಮಾಡಿದ್ವಿ ಹೊಸದಾಗಿ. ಟ್ಯಾಬ್ ತುಂಬ ಕ್ಲಿಯಾರಿಟಿ ಇದೆ, ತುಂಬ ಚೆನ್ನಾಗಿದೆ. ಏಯ್ಟಿ ಮೆಗಾ ಪಿಕ್ಸೆಲ್ ಕ್ಯಾಮ್ರಾ ಇದೆ, ಭಾಳ ಚೆನ್ನಾಗಿದೆ. ಅದು ಪೂರ್ತಿ ಡೀಟೇಲಲ್ಲಿ ಲಿಂಕ್ ಬೇಕು ಅಂತ ಹೇಳಿದ್ರೆ ನೀವು ಕಾಮೆಂಟ್ ಹಾಕ್ರಿ, ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇನ್ನೂ ಒಂದು ಬೇಕು, ನನ್ನ ನನ್ನ ಸಿಸ್ಟರು ಬೇಕು ಅಂತ ಹೇಳಿದ್ಲು, ಅವಳಿಗೊಂದು ಬೇಕು ಅಂದಿದ್ದಾಳೆ, ನೋಡಬೇಕು ಅವಳಿಗೂ ಅಂದರೆ ಇದು ಸ್ವಲ್ಪ ಚೆನ್ನಾಗಿ ಬಂದರೆ ಒಂದೆರಡು ದಿವಸ ನೋಡಿಬಿಟ್ಟು ಆಮೇಲೆ ಇನ್ನೊಂದು ಬುಕ್ ಮಾಡೋಣ ಅಂದ್ಕೊಂಡಿದ್ದೀವಿ. ಇದನ್ನೊಂದು ಸ್ವಲ್ಪ ದಿವಸ ಯೂಸ್ ಮಾಡಿ ಇನ್ನೊಂದು ಬುಕ್ ಮಾಡಬೇಕು ಅಂತ. ಅವಳು ಎಕ್ಸಾಮ್ಸ್ಗೆ, ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಓದ್ತಾ ಇರ್ತಾಳೆ, ಅವಳು ಬೇಕು ಅಂತ ಹೇಳಿದ್ಲು. ಅಕ್ಕ ನೋಡು ಚೆನ್ನಾಗಿದ್ರೆ ನನಗೊಂದು ಹೇಳು ಅಂತ ಹೇಳ್ತೀನಿ ಅಂದಿದ್ದೆ. ನೋಡೋಣ ಇದು ಹೇಗಿದೆ ಅಂತ ನೋಡಿಬಿಟ್ಟು ಒಂದು ವಾರ ಹತ್ತು ದಿವಸ ಯೂಸ್ ಮಾಡಿದ್ರೆ ಗೊತ್ತಾಗತ್ತಲ್ಲ ಅದ್ರ ಫ್ಯೂಚರ್ಸ್ ಎಲ್ಲ. ಆಮೇಲೆ ನನ್ನ ಮಗಳಿಗೆ ಟೆಸ್ಟ್ ಇತ್ತು ಅಂತ ಅದನ್ನೆಲ್ಲ ಸಡ್ ಬಿಟ್ಟು ಲ್ಯಾಪ್ಟಾಪ್ ಎಲ್ಲ ಇದು ಟ್ಯಾಬ್ ಎಲ್ಲ ತೆಗೆದಿಟ್ಟು ಓದಿಸ್ತಾ ಕೂತಿದ್ದೆ. ಮ್ಯಾಥಮೆಟಿಕ್ಸ್ ಇತ್ತು, ನನಗೆಲ್ಲ ಬರತ್ತೆ ಬರತ್ತೆ ಅಂತಿದ್ಲು. ನಾನು ಪ್ರತಿಯೊಂದು ಲೆಕ್ಕನೂ ನನಗೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ಬಾ, ಯಾವ್ದ್ಯಾವ್ದು ಹೆಂಗೆ ಹೆಂಗೆ ಮಾಡೋದು ಅಂತ ಕೂರಿಸ್ಕೊಂಡಿದ್ದೆ. ಓದಿಸ್ತಾ ಕೂತಿದ್ದೀನಿ. ಮ್ಯಾಥಮೆಟಿಕ್ಸ್ ಇತ್ತು.
ಇದೆಲ್ಲ ಹೆಂಗೆ ಹೆಂಗೆ ಮಾಡೋದು ಅಂತ ಹೇಳು ಅಂತ ಹೇಳ್ತಿದ್ದೆ. ಎಲ್ಲ ಹೇಳ್ತಾ ಇದ್ಲು. ಟೆಕ್ಸ್ಟ್ ಬುಕ್ಕಲ್ಲೇ ಇದು ಹಿಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ ಯಾವ ಡೌಟಲ್ಲಿರ್ತಾಳೋ ಅದನ್ನೆಲ್ಲ ಮಾಡಿಸ್ತಾ ಇದ್ದೆ. ಈ ದೊಡ್ಡ ದೊಡ್ಡದೆಲ್ಲ ಮಾಡಿಬಿಟ್ಟು ತೋರಿಸು ಅಂತ ಪ್ರತಿಯೊಂದು ಸಾಲ್ವ್ ಮಾಡಿರ್ತಾಳೆ. ನಾನು ಕೊಟ್ಬಿಟ್ಟು ನಾನು ಸ್ವಲ್ಪ ಹೊರಗಡೆ ಅಲ್ಲಿ ಇಲ್ಲಿ ಓಡಾಡ್ತಿರ್ತೀನಲ್ಲ, ಅವಳಿಗೆ ಸಾಲ್ವ್ ಮಾಡೋಕೆ ಕೊಟ್ಬಿಟ್ಟು ನಾನು ಹೋಗಿರ್ತೀನಿ. ಅವಳಿಗೆ ನೋಡ್ರಿ ಅಲ್ಲಿ ನಮ್ಮ ಮಮ್ಮಿ ಅಂತೂ ಒಂದು ಬಿಡೋದಿಲ್ಲ, ಎಲ್ಲದನ್ನೂ ಮಾಡ್ತಾಳೆ ಮಾಡಿಸ್ತಾಳೆ ಅಂತ ಬೈತಾ ಇದ್ದಾಳೆ ನನಗೆ. ನಾನು ಒಂದು ಎಕ್ಸಸೈಸಲ್ಲಿ ಒಂದು ಬಿಡೋದಿಲ್ಲ, ಪ್ರತಿಯೊಂದು ಮಾಡಿ ತೋರಿಸು ಅಂತ ಹೇಳ್ತಾ ಇರ್ತೀನಿ. ಅದಕ್ಕೆ ಸಿಡುಕ್ತಾ ಇರ್ತಾ ಇದೆಲ್ಲ ಈಸಿ ಇದೆ, ನನಗೆ ನನಗೆ ಬರುತ್ತೆ ಅಂತ. ಇಲ್ಲಿ ನೋಡಿರಿ, ನಾನಿಲ್ಲಿ ಬುಕ್ ನೋಡ್ತಾ ಇದ್ದೀನಿ, ಅವಳು ಎಷ್ಟು ಆಟ ಆಡ್ತಾ ಇದ್ದಾಳೆ. ಈಗ ನೆಕ್ಸ್ಟ್ ಡೇ ಬಿಸಿಬೇಳೆಭಾತ್ ಮಾಡೋಣ ಅಂತ ಎಂಥ ಅನಾಹುತ ಆಯಿತು ನೋಡಿರಿ. ಬಿಸಿಬೇಳೆ ಮಾಡೋಣ ಅಂತ ಮಾಡ್ತಾಯಿದ್ದೆ. ಎಲ್ಲ ಕುಕ್ಕರಲ್ಲೇ ತರಕಾರಿ, ಬೇಳೆ, ಅಕ್ಕಿ ಬೇಯಿಸ್ಕೊಂಬಿಡ್ತೀನಿ ನಾನು. ಆಮೇಲೆ ನೀರು ಬಿಸಿಗಿಟ್ಟು ಅದಕ್ಕೆ ಬಿಸಿಬೇಳೆಭಾತ್ ಪೌಡ್ರು, ಹುಣಸೆ ಹುಳಿ, ಬೆಲ್ಲ ಹಾಕಿ ಕುದಿಸ್ಕೊಂಡು ಆಮೇಲೆ ಅದನ್ನ ಮಿಕ್ಸ್ ಮಾಡ್ಕೋತೀನಿ. ಈ ಥರ ಮಾಡಿಕೊಂಡ್ರೆ ಬಿಸಿಬೇಳೆಭಾತ್ ತುಂಬ ಚೆನ್ನಾಗಾಗತ್ತೆ, ತುಂಬ ಸಾಫ್ಟ್ ಸಾಫ್ಟ್ ಆಗುತ್ತೆ, ಚೆನ್ನಾಗಿ ಬರುತ್ತೆ ಬಿಸಿಬೇಳೆಭಾತು. ನಾನು ಯಾವಾಗಲೂ ಇದೇ ಥರ ಮಾಡೋದು. ನಾನೆಲ್ಲ ರೆಡಿ ಅದನ್ನು ಕೂಗಿಸ್ಬಿಟ್ಟು ಸ್ನಾನ ಪೂಜೆ ಎಲ್ಲ ಮುಗ್ ಕಸನೆಲ್ಲ ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ ಅದು ವಿಷಲ್ ಇಳ್ಕೊಂಡಿರತ್ತೆ. ಆಮೇಲೆ ಬೇಗ ಒಂದು ಒಂದು ಹತ್ತು ನಿಮಿಷದಲ್ಲೇ ಇದನ್ನ ಮಾಡ್ಕೊಂಬಿಡ್ಬೋದು. ತುಂಬ ಚೆನ್ನಾಗಾಗುತ್ತೆ ಬಿಸಿಬೇಳೆಭಾತು. ಈ ಥರ ಮಾಡಿಕೊಂಡ್ರೆ ನೀವು ಬೇಗನೂ ಆಗುತ್ತೆ. ಬೆಳಗ್ಗೆ ಸ್ಕೂಲಿಗೆ ಹೊರಡಿಸೋದು, ಮಕ್ಕಳು ಹೊರಡ್ಸೋದಿರತ್ತೆ, ಈ ಕಡೆ ಅಡುಗೆ ಮಾಡೋದಿರುತ್ತೆ, ಎಲ್ಲದೂ ಒಟ್ಟೊಟ್ಟಿಗೆ ಮುಗ್ದೋಗ್ಬಿಡತ್ತೆ. ಹಾಗೆ ಈ ಥರ ಮಾಡಿಕೊಂಡ್ರೆ ಬೇಗ ಮುಗ್ದೋಗತ್ತೆ. ನನ್ನ ಮಗಳು ಸ್ನಾನಕ್ಕೆ ಹೋಗು ಅಂದರೆ ನನಗೆ ಅದಿಲ್ಲ ಇದಿಲ್ಲ, ನೀನು ಅದು ಕೊಡ್ಬಾ ಇದು ಕೊಡ್ಬಾ ಅಂತ ಕರಿಯೋಕ್ಕೆ ಬಂದಿದ್ಲು. ನನ್ನ ಮಗ ಇನ್ನೂ ಎದ್ದೇ ಇಲ್ಲ. ಇವಳು ಸ್ನಾನ ಆದಮೇಲೆ ಅವ್ನು ಎಬ್ಬಿಸ್ತೀವಿ. ಅವಳಿಗೆ ಬೆಳಗ್ಗೆ ಸಿಕ್ಸ್ ತರ್ಟಿಯಿಂದ ಆನ್ಲೈನ್ ಟ್ಯೂಷನ್ಸ್ ಇರುತ್ತೆ, ಅವಳು ಬೇಗ ಎದ್ದು ಕೂತ್ಬಿಟ್ಟಿರ್ತಾಳೆ. ಇವನು ಬೇಗ ಎದ್ದೇಳೋದೇ ಇಲ್ಲ, ಅವ್ನು ಫುಲ್ಲು ಲೇಟೇ ಎದ್ದೇಳೋದು. ಎದ್ದು ಇವಳು ಒಂದು ಸ್ವಲ್ಪ ಟ್ಯೂಷನ್ಸ್ ಇರಲಿಲ್ಲ ಅಂದರೂ ಎದ್ದು ಓದ್ಕೊತಾಳೆ, ಅವನು ಆಗಲ್ಲ, ಸುಮ್ಮನೆ ಆಟ ಎದ್ದು ಮೊಬೈಲ್ ಹಿಡ್ಕೊಂಡು ಕೂರ್ತಾನೆ. ಅದಕ್ಕೆ ಸ್ವಲ್ಪ ಲೇಟಾಗಿ ಎಬ್ಬಿಸಿ ಅವ್ನು ಬೆಳಗ್ಗೆ ಎದ್ದು ಏನೂ ಓದ್ಕೊಳ್ಳಲ್ಲ, ಅವಳು ಮಾತ್ರ ಎದ್ದು ಓದ್ತಾಳೆ. ಅವ್ನು ಇನ್ನೂ ಸಣ್ಣ ಕ್ಲಾಸು ಅಂತ ಸುಮ್ಮನೆ ಬಿಡ್ತೀವಿ. ಅವಳು ಮಾತ್ರ ಎದ್ದು, ಅವಳಿಗೆ ಸಣ್ಣದ್ರಿಂದನೂ ರೂಢಿ.
ಕೂಗೋಕಿಟ್ಟು ಮತ್ತೆ ನಾನು ಹೊರಗಡೆ ಬೇಗ ಎಬ್ಸಿ ಎಬ್ಸಿ.
ನಮ್ಮ ಹಸ್ಬೆಂಡ್ ಯಾಕೋ ಕರೆದ್ರು ಅಂತ ಹೋದೆ.
A few moments later.
ಮಾಡ್ತಾ ಮಾಡ್ತಾ ಪಾತ್ರೆ ಜಾರ್ಕೊಂಡ್ಬಿಡ್ತು. ನನಗಂತೂ ತುಂಬ ಹೆದರಿಕೆ ಆಗಿಬಿಡ್ತು. ಬೇಗ ನಮ್ಮ ಹಸ್ಬೆಂಡ್ನ ಕರೆದೆ, ಹಿಕ್ಲ ಕೊಡ್ರಿ ಅಂತ. ಹಾಗೆ ಬ್ಯಾಲೆನ್ಸ್ ಮಾಡಿಬಿಟ್ಟೆ ಅದನ್ನ. ಅದನ್ನ ಹಾಗೆ ಮಾಡ್ತಾ ನೋಡಿರಿ, ಎಷ್ಟು ಅಡುಗೆ ಮನೆಯಲ್ಲಿ ಎಷ್ಟು ಸೂಕ್ಷ್ಮವಾಗಿದ್ದರೂ ಸಾಲೋದಿಲ್ಲ. ಆ ಕಡೆ ಈ ಕಡೆ ಇದು ಮಾಡ್ಕೊಂಡು ನಮ್ಮ ಮನೆಯವ್ರು ಬೈತಾಯಿದ್ರು, ನೀನು ಮನೇಲಿ ನಾಲ್ಕು ಜನಕ್ಕೆ ಅಡುಗೆ ಮಾಡೋಕ್ಕೆ ಇಷ್ಟು ಮಾಡ್ತೀಯಾ, ಇನ್ನು ನಿನಗೇನಾದ್ರು ಚೌಟ್ರಿಲಿ ಕೆಲಸ ಕಳಿಸ್ಬಿಟ್ರೆ ಮೈಂಡ್ಗೆ ಬೆಂಕಿ ಹಚ್ಕೊತೀಯ ನೀನು, ಹಾಗೆ ಹಿಂಗೆ ಅಂತ ಸಖತ್ ಬೈದರು. ಹಿಂದ್ಗಡೆ ಬೈತಾ ಇದ್ದಾರೆ ನಿಂತ್ಕೊಂಡು, ನಾನು ಈ ಕಡೆ ಇದು ಮಾಡ್ತಾಯಿದ್ದೆ ನನ್ನ ಪಾಡಿಗೆ ನಾನು ಸುಮ್ಮನೆ ಸೀರಿಯಸ್ಸಾಗಿ ಅಡುಗೆ ಮಾಡ್ತಾಯಿದ್ದೀನಿ.
ನೋಡಿರಿ, ಎಷ್ಟು ನಾವು ಕೇರ್ಫುಲ್ಲಾಗಿರ್ತೀವಿ ಅಂದ್ರೂ ಹೀಗೇನಾದರೂ ಒಂದು ಅವಘಡಗಳು ಸಂಭವಿಸ್ಬಿಡ್ತವೆ. ಅದು ತುಂಬ ಹುಷಾರಾಗಿರಬೇಕು ಅಡುಗೆ ಮನೆಯಲ್ಲಿ. ನಾನು ಅದಕ್ಕೆ ಕೈಯಲ್ಲೆಲ್ಲ ಮೊಬೈಲ್ನ ಇಟ್ಕೊಂಡು ವೀಡಿಯೋ ಮಾಡೋಕ್ಕೆ ಹೋಗಲ್ಲ ಅಡುಗೆ ಮಾಡುವಾಗ. ಅದು ಎಷ್ಟು ಕಾಣಿಸುತ್ತೋ ಕಾಣಿಸ್ಲಿ, ಬಾಯಲ್ಲೇ ಎಕ್ಸ್ಪ್ಲೇನ್ ಮಾಡಿದ್ರೆ ಗೊತ್ತಾಗತ್ತೆ ಅಂತ ಅನ್ ಅಂದ್ಕೊಂಡು ಸುಮ್ಮನೆ ಆಗ್ತೀನಿ. ಈ ಥರ ಎಲ್ಲ ಮಾಡುವಾಗ ತುಂಬ ಹೆದರಿಕೆ ಆಗುತ್ತೆ. ಅದಕ್ಕೆ ಒಗ್ಗರಣೆ ಹಾಕ್ಕೊಂಡು ಅವ್ನು ಮಿಕ್ಸ್ ಕೊಟ್ಬಿಟ್ರೆ ಆಯಿತು. ನನ್ನ ಹಸ್ಬೆಂಡೇ ಬಂದು ಮಿಕ್ಸ್ ಮಾಡ್ತಾಯಿದ್ದಾರೆ. ಅದು ನೋಡಿ ಮಾಡಿರೋದು ನೀನು, ನಾನು ಮಾಡ್ತೀನಿ ಸರಿ ಅಂತ ಮಿಕ್ಸ್ ಮಾಡ್ತಾಯಿದ್ದಾರೆ.
ಈಗ ಬಂದು ಅದನ್ನು ಕುಕ್ಕರೆಲ್ಲ ವಿಷಲ್ ಎತ್ಬಿಟ್ಟು ಅಷ್ಟೊತ್ತಿಗೆ ಇದು ಸ್ಟಾರ್ಟಾಗಿ ಫುಲ್ಲು ಬಿಸಿಯಾಗಿ ಕುದಿಯೋಕ್ಕೆ ಸ್ಟಾರ್ಟ್ ಆಗ್ತಾಯಿತ್ತು ಇನ್ನೇನು.
ನನ್ನ ಮಗ ಕರೆದ ಅಂತ ನಮ್ಮ ಮನೆಯವರೇ ಹೋದರು ಇವಾಗ. ನೋಡ್ರಿ ಇಲ್ಲಿ ಎಷ್ಟು ರಾಡಿಯಾಗಿದೆ ಎಲ್ಲ ಅಡುಗೆ ಮನೆದು.
ಈಗ ಅದನ್ನ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ನಾನು ಅದನ್ನೆಲ್ಲ ಹಾಕ್ಕೊತಾ ಇದ್ದೀನಿ.
ಫುಲ್ ಎಲ್ಲ ಗಿಜಿ ಎಲ್ಲ ಗಲೀಜಾಗೋಯ್ತು. ನನ್ನ ಮಗ ಸ್ಕೂ ಇದು ಶಾರ್ಪ್ನರ್ ಮಾಡಿ ಮಾಡಿ ಎಲ್ಲ ಬ್ಯಾಗಲ್ಲೇ ಎಸ್ಕೊಂಬರ್ತಾನೆ ಅಂತ ಬೈತಾ ಇದ್ದೆ ಅವನಿಗೆ.
ಬೇಯಿಸ್ಕೊಂಡಿದ್ದನ್ನು ಅದಕ್ಕೆ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡ್ಬಿಟ್ಟು ನಾನು
ಶಾರ್ಪ್ನರ್ ಮಾಡ್ಕೊಂಡು ಎಲ್ಲ ಬ್ಯಾ ಇದು ಬ್ಯಾಗಲ್ಲೇ ಹಾಕೊಂಬಂದ್ಬಿಡ್ತಾನೆ. ಒಂದು ಬಾಕ್ಸ್ ಇಟ್ಟಿರ್ತೀನಿ, ಆ ಬಾಕ್ಸಲ್ಲಿ ನೀಟಾಗಿ ಹಾಕೊಂಬರಲ್ಲ. ಅದಕ್ಕೆ ಬೈತಾ ಇದ್ದೆ, ನೀನು ಇಟ್ಟಿಲ್ಲ ಬಾಕ್ಸು ಅಂತ ಇದು ಮಾಡ್ತಾಯಿದ್ದ. ಹೊಸ ಶಾರ್ಪ್ನರ್ ಮಾಡೋದೇ ಒಂದು ಬಾಕ್ಸ್ ತರೋದು, ಅದ್ರೊಳಗೆ ಶಾರ್ಪ್ನರ್ ಇರೋದು, ಶಾರ್ಪ್ ಮಾಡಿದ್ದೆಲ್ಲ ಅದರಲ್ಲೇ ಸ್ಟೋರ್ ಆಗುವಂಥದ್ದು ಕೊಡಿಸಿದ್ದೀನಿ, ಅದನ್ನೂ ನೀಟಾಗಿ ಇಟ್ಕೊಂಡಿಲ್ಲ. ಇದು ನಮ್ಮ ದಾವಣಗೆರೆ ಮಹಾತಾಯಿ ದುರ್ಗಮ್ಮ ದೇವಿ ದೇವಸ್ಥಾನಕ್ಕೆ ಹೋಗಿದ್ವಿ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಹೋಗಿ ಬಂದ್ವಿ. ನನ್ನ ಮಗಳು ಫ್ರೈಡ್ ರೈಸ್ ಮಾಡಿದ್ರು, ಮಮ್ಮಿ ಅದ್ರದ್ದೊಂದು ಫೋಟೋ ಹಾಕು ಫೋಟೋ ಹಾಕ್ತೀನಿ.
ಫ್ರೈಡ್ ರೈಸಿಂದು ರೆಸಿಪಿ ಬೇಕಾದ್ರೆ ಕೇಳಿ ಶೇರ್ ಮಾಡಿ.
ನಮ್ಮಮ್ಮ ಅಪ್ಪ ಬಂದಿದ್ದರು, ಕಾಯಿ ಉಂಡೆ ತೊಗೊಂಡು, ಶ್ರಾವಣದಲ್ಲಿ ಕೊಡ್ತಾರಲ್ಲ ಹೆಣ್ಮಕ್ಳಿಗೆ, ಹಾಗೆ ನಮ್ಮ ಅತ್ತೆಗೂ ತೊಗೊಂಡು ಬಂದಿದ್ದರು ನಮ್ಮಮ್ಮ. ಇದು ನಮ್ಮಮ್ಮ ಚೇರ್ ಮೇಲೆ ಕೂತಿರೋದು ನಮ್ಮ ಅತ್ತೆ.
ನನ್ನ ವೀಡಿಯೋಸು ತಮ್ಮೆಲ್ಲರಿಗೂ ಇಷ್ಟ ಆಯಿತು ಅನ್ಕೊತೀನಿ.
ನಮ್ಮಮ್ಮ ನಮ್ಮ ಅತ್ತೆಗೂ ತೊಗೊಂಡು ಬಂದಿದ್ದರು ಸೀರೆ, ಮಡ್ಲಕ್ಕಿ ಎಲ್ಲ.
ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಧನ್ಯವಾದ.
ನನಗೂ ತೊಗೊಂಡು ಬಂದಿದ್ದರು, ಇಬ್ರಿಗೂ ಕೊಡ್ತಾಯಿದ್ದಾರೆ. ಈ ಶ್ರಾವಣದಲ್ಲಿ ಹೆಣ್ಮಕ್ಳಿಗೆ ಅದೊಂದು ಸಂಭ್ರಮ ಅಲ್ಲ.